ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಎಲ್ಲರ ಮನೆ ಮಾತಾಗಿ ಎಲ್ಲರೂ ಗುಸುಗುಸು ಮಾತಾಡಕತ್ತಾರ. ಏನ್ರಿಪ್ಪ ಈ ಪ್ರಜ್ವಲ ರೇವಣ್ಣನ ಪರಿಸ್ಥಿತಿ? 2800 ತಾರ, 3000 ಸಿಡಿಗಳತ್ತಾರ. ಯಾರ್ಯಾರು ಇನ್ನೂ ಸಿಡಿ ಮಾಡ್ಕೊಂಡು ಇಟ್ಟಾರ? ಈ ಸಿಡಿ ತಯಾರು ಮಾಡುವಂಥ ಮಾಲಕ ಯಾರು? ಈ ಸಿಡಿ ಫ್ಯಾಕ್ಟ್ರಿಯ ಸೂತ್ರಧಾರ ಯಾರು? ಅವನ ಮೊದಲು ಕರೆಂಟ್ ಕೊಟ್ಟು ತೂಗು ಬಿಡ್ಬೇಕಲ್ರಿ. ಕಡಕ ಜವಾರಿ ಕಾಕ ಭಾಳ ಕಡಕ ಹೇಳಕತ್ತಾನ. ಇದರಲ್ಲಿ ಕೆಲವರು ಜಾಣ ರಾಜಕಾರಣಿಗಳದಾರ, ಸರಳ ಸಜ್ಜನಿಕೆ ರಾಜಕಾರಣಿಗಳದಾರ. ಅವರಿಗೆ ಯಾವುದೇ ಆಸೆ ಆಮಿಷಗಳನ್ನು ಹಚ್ಚಿ ಅವರ ಅಕ್ಕಪಕ್ಕದಲ್ಲಿ ಹೆಣ್ಣು ಮಕ್ಕಳನ್ನು ಕೂಡಿಸಿ ಅದನ್ನು ವಿಡಿಯೋಗಳನ್ನು ಮಾಡಿ, ಆ ವಿಡಿಯೋ ಎಡಿಟ್ಗಳನ್ನು ಮಾಡಿ ಅಶ್ಲೀಲ ಭಂಗಿಗಳನ್ನು ತೋರಿಸಿ ಹೆಣ್ಣು ಮಕ್ಕಳ ಮಾನ ಮರ್ಯಾದನ್ನು ಇವತ್ತು ಹರಾಜು ಮಾಡಾಕತ್ತಾರ. ಇವತ್ತು ಈ ಪ್ರಜ್ವಲ ರೇವಣ್ಣ ನಾಪತ್ತೆಯಾಗಿ ಹೊರಗೆ ಹೋಗ್ಯಾನ. ಏನ್ರಿ ಕತೆ ಇದು? ಇವತ್ತು ಭಾರತ ದೇಶಕ್ಕೆ ಇದೇ ಪಂತ ಪ್ರಧಾನಿಯಾದಂಥ ಇದೇ HD ದೇವೇಗೌಡರ ಮೊಮ್ಮಗ. ಆದರೆ ಪಾಪ ದೇವೇಗೌಡರು ಏನು ಮಾಡ್ಬೇಕ್ರಿ? ಭಾರತ ದೇಶದ ಉನ್ನತ ಸ್ಥಾನ ಪ್ರಧಾನಮಂತ್ರಿ ಅಂತ ಸ್ಥಾನ ತಗೊಂಡ್ರು. ಅವರ ಮೊಮ್ಮಕ್ಕಳ ಹಿಂಗೆ ಬರ್ತಾರಂದ್ರೆ ಯಾರು ತಿಳಿತಾರ್ರಿ? ಇದು ದೇವರ ಹೊಟ್ಟೆಯಲ್ಲಿ ರಾಕ್ಷಸ ಹುಟ್ಟಿದಂಗೆ, ಮಹಾತ್ಮನ ಹೊಟ್ಟೆಯಲ್ಲಿ ಕ್ರೂರಿ ಹುಟ್ಟಿದಂಗೆ. ಇವನೇನು ಹುಚ್ಚದಾನೋ, ಇವನೇನು ಮೆದುಳು ರೋಗದಿಂದ ಬಳಲಾಕತ್ತಾನೋ, ಅದು ಏನೂ ಇಲ್ರಿ. ಈ MP ಆಗ್ಯಾನ, ಮತ್ತೊಮ್ಮೆ MP ಸಲುವಾಗಿ ನಿಂತಾನೆ. ಕೆಲಸಕ್ಕೆ ಬರುವ ಹೆಣ್ಣು ಮಕ್ಕಳನ್ನು, ತಮ್ಮ ಮನೆ ಕೆಲಸಕ್ಕೆ ಬರುವ ಹೆಣ್ಣು ಮಕ್ಕಳನ್ನು ಅಶ್ಲೀಲ ಭಂಗಿಗಳಲ್ಲಿ ಅವರನ್ನು ಉಪಯೋಗ ಮಾಡುವುದು ತಂದೆ ಮಗ ಕೂಡಿ ಮಾಡಿದ್ದು. ಅದು ನಿಜ ಆಗಬೇಕಾದ್ರೆ ತನಿಖೆ ಆಗ್ಬೇಕಲ್ರಿ. ಏನು ಇದು ಷಡ್ಯಂತ್ರ ಐತ್ಯೋ, ಏನು ಇದು ಒಂದು ಫೇಕ್ ತಯಾರು ಮಾಡ್ಯಾರೋ ಫ್ಯಾಕ್ಟ್ರಿ? ಈಗಾಗಲೇ ಆ ಫ್ಯಾಕ್ಟ್ರಿ ತಯಾರು ಮಾಡೋರು ಯಾರದಾರ ಅನ್ನೋದ ಇನ್ನು SIT ಅವರ ಕಡೆ ಕೆಲಸ ಆಗತೈತೋ ಏನು CBI enquiry ಮಾಡಿಸ್ಬೇಕು. ಇದಕ್ಕೆ ಯಾರಾದರೂ ಹೋಗಬೇಕು, ಹೈಕೋರ್ಟ್ಗೆ ಒಂದು PIL ಹಾಕಬೇಕು. ಇನ್ನೂ ಎಷ್ಟೋ ರಾಜಕಾರಣಿಗಳು ಸಿಡಿ ಅದಾವ ಯಾಂಬಲ್. ಯಾರ್ಯಾರ ರಾಜಕಾರಣಿಗಳು ಬೆಳ್ಯಾಕತ್ತಾರ ಅವರು ಸಿಡಿಗಳನ್ನು ಮಾಡಿ ಅವರಿಗೆ ಸಕಲ ಸೌಲಭ್ಯ ಅಂತ ಐಷಾರಾಮಿ ಹೋಟೆಲ್ಗಳಲ್ಲಿ ಇಟ್ಟು ಅಲ್ಲಿ ಹೋಗೋಗಿ ಹೆಣ್ಮಕ್ಳನ್ನು ಕಳಿಸಿ ಅಲ್ಲಿ ಕ್ಯಾಮ್ರಾಗಳನ್ನು ಇಟ್ಟು ಇನ್ನೂ ಎಷ್ಟೆಷ್ಟು ರಾಜಕಾರಣಿಗಳು ಸಿಡಿ ಅದಾವ ಯಾಂಬಲ. ಸಿಡಿ ತಯಾರು ಮಾಡುವ ಫ್ಯಾಕ್ಟ್ರಿ ಪುಣ್ಯಾತ್ಮನ ಅವನ ಮೊದಲ ಜೈಲಿಗೆ ಹಾಕಬೇಕು, ಅವಂಗ ಕರೆಂಟ್ ಕೊಡಬೇಕು, ಸುಳ್ಳು ಪತ್ತೆ ಮಾಡುವಂಥ ಯಂತ್ರದಲ್ಲಿ ಕೂಡಿಸಬೇಕು. ಆವಾಗ ಗೊತ್ತಾಕೈತಿ ಅದರ ಅರ್ಧ ಅಂತ. ಇದರಲ್ಲಿ ಸರಳ ರಾಜಕಾರಣಿಗಳು ಎಟ್ಟದಾರೋ, ಇದರಲ್ಲಿ ಕಾಮಪುರಾಣದ ರಾಜಕಾರಣಿಗಳು ಎಟ್ಟದಾರೋ, ಈ ಎಷ್ಟೆಷ್ಟು ರಾಜಕಾರಣಿಗಳು ಇಂಥ ಅನಾಹುತಗಳನ್ನು ಮಾಡ್ಯಾರೋ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರಾಜಕಾರಣಿಗಳು ಲಂಗಾನಾಚ ಮಾಡ್ಯಾರೋ, ಇವೆಲ್ಲ ಈ ಪ್ರಜ್ವಲ ರೇವಣ್ಣ ಪ್ರಕರಣದಿಂದನೇ ಅಂತ್ಯಗೊಳ್ಳಬೇಕು. ಇದು ಪ್ರಾರಂಭ 3000 ಅಂತಾರ, ಆ ಪೆನ್ಡ್ರೈವ್ ಮಾರಿ ಕೋಟಿಗಟ್ಟಲೆ ರೊಕ್ಕ ಮಾಡ್ಕೊಂಡ್ರಂತಾರ. ಇವೆಲ್ಲ ಊಹಾಪೋಹಗಳು, ಆಧಾರರಹಿತವು, ಏನು ಷಡ್ಯಂತ್ರವು.
ಈ ಸಿಡಿ ತಯಾರ ಮಾಡುವ ಆ ಕಳ್ಳನ ಮಗ ಒಮ್ಮೆಲ್ಲ ಒಂದು ದಿವಸ ಸಿಕ್ಕೇ ಸಿಗ್ತಾನ ಅನ್ನೋದು ಇವತ್ತು ಇದು ಕರ್ನಾಟಕ ಜನತೆಗೆ ಒಂದು ತಲೆ ತಗ್ಗಿಸುವಂಥ ಕೆಲಸ. ರಾಜಕಾರಣದಲ್ಲಿ ಲೂಟಿ ಮಾಡೋದು ಬಿಟ್ಟು ಈ ಲೂಟಿಖೋರ ಲೂಟಿ ಮಾಡಾಕತ್ತಾನಂತೇಳಿ ಸುಮ್ಮ ಕೂತರೂ ಸಹಿತ, ಆದರೆ ಇವು ಸಿಡಿಗಳನ್ನು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಾಕತ್ತಾನ. ಹಂಗಾದ್ರೆ ಕರ್ನಾಟಕ ರಾಜ್ಯದ ಇನ್ನೂ ಎಷ್ಟೋ ಮಂತ್ರಿಗಳು ಅಂಜಂಜಿ ಮನ್ಯಾಗ ಕೂತಾರೋ, ನಂದೈತೋ ನಿಂದೈತೋ. ಎಷ್ಟೋ ಹೆಣ್ಮಕ್ಕಳು ಇವರಿಗೆ ಬಲಿಪಶು ಆಗ್ಯಾರ. ಇದರಲ್ಲಿ ಮತ್ತೊಂದು ಮಹತ್ವವಾದ ಅಂಶ ಏನಂದ್ರೆ, ಎಷ್ಟೋ ಹೆಣ್ಮಕ್ಕಳು ರಾಜಕೀಯ ಸೇರಿ ಭಾಳ ಭಾಳ ಸ್ಟುಡಿಯೋದಾಗ ಡಿಬೇಟ್ ಮಾಡ್ತಿದ್ರು, ಅವ್ರದ್ದು ಸಹಿತ ಅದಾವಂತೇಳಿ ಅನ್ನಾಕತ್ತಾರ. ಇನ್ನು ತುಡುಗ ಬೆಳೆದಂಗಳ ಅಂಜಿಕೆ ಅಲ್ರಿ, ಅವ್ರು ಯಾಕೋ ಬರವಾರ್ರಿ ಈಗ ಟಿವ್ಯಾಗ ಅದು ವಿಚಾರ ಮಾಡಾಕತ್ತಾನ ನಾನು. ಇದ್ರಾಗ ಎಷ್ಟೋ TV ಅಂಕರ್ಗಳು ಅದಾರತ್ರಿ, ತಾರಾಮಣಿಗಳು ಅದಾರಂತ, ಸಿನಿಮಾ ಆ್ಯಕ್ಟರ್ಗಳು ಅದಾರಂತ, ಧಾರಾವಾಹಿ ಆ್ಯಕ್ಟರ್ಗಳು ಅದಾರಂತ, ಯಾರ್ಯಾರೋ ಇನ್ನೂ ಉನ್ನತ ದರ್ಜೆಯ ಅಧಿಕಾರಿಗಳು ಅದಾರಂತ ಅನ್ನಾಕತ್ತಾರ, ರಾಜಕಾರಣಿಗಳ ವಕ್ತಾರಗಳು ಅದಾರಂತ. ಭಾಳಷ್ಟು ಭಾಳ ಭಾಳ ದೊಡ್ಡ ದೊಡ್ಡ ಧರ್ಮದ ಬಗ್ಗೆ ಮಾತಾಡ್ತಿದ್ರು, ತಮ್ಮ ಧರ್ಮವೇ ಶ್ರೇಷ್ಠ ಅಂಥೇಳಿ ಮಾತಾಡ್ತಿದ್ರು, ಡಿಬೇಟ್ಗಳನ್ನು ಮಾಡ್ತಿದ್ರು. ಅವೆಲ್ಲ ಇವತ್ತು ನೋಡಿದ್ರೆ ಯಾಕೋ ಅವ್ರದ್ದು ಇನ್ನು ಸೀಡ್ಯಾಗ ಅದಾರ ಅಂದಂಗೆ ಆತಲ್ರಿ. JDS ಪಕ್ಷದಲ್ಲಿ ಇರುವಂಥ ಅನೇಕ ಮಹಾನಮನಿಗಳು, ಅನೇಕ ಮಹಿಳಾ ಮನಿಗಳು ಸಹಿತ ಇವತ್ತು ಎಲ್ಲಿ ನಂದೈತೋ ನಿಂದೈತೋ ಅಂಥೇಳಿ ಏನು ವಿಚಾರ ಮಾಡಕತ್ತಾರೋ ಗೊತ್ತಿಲ್ಲ. ಪಾಪ ಅವರ ಮಾನ ಮರ್ಯಾದೆ ಇನ್ನೆಲ್ಲಿ ಹರಾಜಾಗತೈತೋ, ಈ ಎಲ್ಲವೂ ತನಿಖೆಯಿಂದ ಗೊತ್ತಾಗಬೇಕು. ಇದಕ್ಕೆ ಕರ್ನಾಟಕ ರಾಜ್ಯದ ತನಿಖೆಗಿಂತಲೂ CBI enquiry ಮಾಡಬೇಕು, ವಿಶೇಷ ತಂಡಗಳನ್ನು ರಚನೆ ಮಾಡಬೇಕು. ಅದರಲ್ಲಿ ಯಾರ್ಯಾರು ಅದಾರ, ಯಾರ್ಯಾರು ಬಲಿಪಶು ಆಗ್ಯಾರ, ಇನ್ನೂ ಎಷ್ಟು ಸಿಡಿಗಳದಾವ, ಅವರ ಮನೆಗಳನ್ನು ರೇಡ್ ಮಾಡಿ ಎಲ್ಲ ಜಪ್ತ ಮಾಡಿದರೆ ಮಾತ್ರ ಕರ್ನಾಟಕ ಸಿಡಿ ಮುಕ್ತ ಕರ್ನಾಟಕ ಆಗತೈತಿ. ಆ ಪೆನ್ಡ್ರೈವ್ ಐತಿ, ನನ್ನ ಕಡೆ ಒಂದು ಸಿಡಿ ಐತಿ, ನಿನ್ನ ಕಡೆ ಒಂದು ಸಿಡಿ ಐತಿ ಅಂಥೇಳಿ ಇದೇ ಕರ್ನಾಟಕದ ರಾಜ್ಯದ ಎಂತೆಂಥ ಮಂತ್ರಿಗಳನ್ನು ಸಿಡಿದಿಂದ ಬೆದರಿಸಿ ಅವರ ಅಧಿಕಾರಗಳನ್ನು ವಂಚಿತ ಮಾಡಿಸಿ ಅವರನ್ನು ಮನೆಯಲ್ಲಿ ಕೂಡಿಸುವಂಥ ಕಾರ್ಯಕ್ರಮ ಹಾಕಿಕೊಂಡಂಥ ಆ ಸಿಡಿ ಮಾಲಕ ಕಳ್ಳ ಯಾರು, ಆ ದರೋಡೆಕೋರ ಯಾರು, ಈ ಸಿಡಿ ತಯಾರು ಮಾಡುವಂಥ ಆ ಮನುಫ್ಯಾಕ್ಚರರ್ ಯಾರು, ಅದನ್ನು ಕಂಡು ಹಿಡಿಬೇಕಲ್ರಿ. ಅವನ ಕಂಡು ಹಿಡಿದು ಕರೆಂಟ್ ಕೊಟ್ಟು ತೂಗು ಬಿಟ್ರೆ ಇನ್ನೂ ಎಷ್ಟೆಷ್ಟು ಸಿಡಿ ಎಲ್ಲೆಲ್ಲಿ ಮುಚ್ಚಿಟ್ಟಾನ. ಮತ್ತು ಅವರು ಹಿಂಬಾಲಕರು ಯಾರದಾರ, ಶಾಸಕರ ಮಂತ್ರಿಗಳು, ಅವ್ರದ್ದು ರೇಡ್ ಆಗಬೇಕ್ರಿ, ಅವ್ರಿಗೂ ಕರೆಂಟ್ ಕೊಡ್ಬೇಕು. ಅವನ ಜೊತೆ ಇದ್ದವ್ರು ಫಾಲೋವರ್ಸ್, ಅವನ ಜೊತೆ ಸತತ ನಿರಂತರ ಸಂಪರ್ಕ ಇದ್ದವ್ರು, ಉದ್ಯೋಗಗಳನ್ನು ಮಾಡೋರು, ಇವ್ರು ಎಲ್ಲರೂ ಕೂಡಿ ಮಾಡಿರ್ತಾರ, ಅವ್ರನ್ನೂ ಸಹಿತ ಕರೆಂಟ್ ಕೊಡ್ಬೇಕಲ್ರಿ. ಕಡಕ ಜವಾರಿ ಕಾಕ ಹಿಂಗ್ಯಾಕೆ ಹೇಳಾಕತ್ತಾನ ಅಂತಿರ್ಬೇಕು. ಇದು ಕರ್ನಾಟಕದ ಮಹಾಜನತೆಯ ಒಂದು ಮರ್ಯಾದೆಯ ಪ್ರಶ್ನೆ. ಹಂಗಾದ್ರೆ ಇನ್ನೂ ಇದರ ಬಗ್ಗೆ ಏನೇನ ನಿಮ್ಮಲ್ಲಿ ಮಾಹಿತಿ ಐತಿ? ಯಾರಿರಬಹುದು ಆ ಕಳ್ಳ, ಯಾರಿರಬಹುದು ಆ ಸಿಡಿ ಮಹಾನಾಯಕ?
ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ಆದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿದು ಮರಿಬೇಡ್ರಿ ದಯಮಾಡಿ. ನೀವು ಯೂಟ್ಯೂಬ್ದಾಗ ಬಟನ್ ಹೊಡೆದ್ರೆ Facebook ಫಾಲೋ ಮಾಡಿರಿ, ಲೈಕ್ ಮತ್ತು ಶೇರ್ ಮಾಡಿರಿ, ಮತ್ತೆ ಬೆಳಿತೈತಿ ನಿಮ್ಗೆ ಡೈರೆಕ್ಟ್ ಸುದ್ದಿ ಬೆಳಿತಾವ, ನೆಟ್ಗ ನಿಮ್ಗೆ ಸುದ್ದಿ ನಿಮ್ಗೆ ಮೊಬೈಲ್ದಾಗ ಬರ್ತೈತಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.